ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಬೆಳಗ್ಗೆ 7:30 ಒಂದು ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಒಂದು 3:30 ಸುಮಾರು ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಸೊ ಎರಡನೇ ಪ್ರೋಮೋ ಬಗ್ಗೆ ಮಾತಾಡ್ತೀನಿ, ಅದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಮತ್ತೆ ಈ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಅದೇನು ಅಂತಂದರೆ, ಸೊ ಬಿಗ್ ಬಾಸಿಂದ ನಮ್ಮ ಯಾರು ಸುರೇಶ್ ಅವರು, ಗೋಲ್ಡ್ ಸುರೇಶ್ ಅವರು, ಸೊ ಅವರು ಹೊರಗಡೆ ಹೋಗ್ತಿದ್ದಾರೆ. ಸೊ ವೈಯಕ್ತಿಕ ಕಾರಣಗಳು. ಸೊ ಅಲ್ಲಿ ನಿಮ್ಮ ಪ್ರೋಮೋದಲ್ಲಿ ನೋಡಿರ್ತೀರಾ. ಆ್ಯಕ್ಚುಲಿ ಈ ಅಪ್ಡೇಟ್ ರಾತ್ರಿಯೇ ಬಂದಿತ್ತು ನನಗೆ. ಸೊ ಆ ಒಂದು ಧನರಾಜ್ ಆ್ಯಂಡ್ ರಜತ್ ಅವರ ಗಲಾಟೆ ಆ್ಯಂಡ್ ಪಂಚಾಯತಿ ವಿಡಿಯೋ ಮಾಡಿರೋದಕ್ಕೋಸ್ಕರ ಸೊ ಇದ್ರ ಬಗ್ಗೆ ನಾನು ಹಂಚ್ಕೊಳ್ಳಿಲ್ಲ. ಸೊ ಅದಾದಮೇಲೆ ಇವಾಗ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿದೆ ಆ್ಯಂಡ್ ಪ್ರೋಮೋದಲ್ಲೇ ನಿಮಗೆ ನೋಡಿರ್ತೀರಾ. ಸೊ ಅವರ ಒಂದು ಏನಂದರೆ ಫ್ಯಾಮಿಲಿ ವೈಯಕ್ತಿಕ ಒಂದು ಏನೋ ಕಾರಣಗಳಿಂದ ಸೊ ಅವರು ಈ ಒಂದು ಶೋನ ಅರ್ಧದಲ್ಲೇ ಕ್ವಿಟ್ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ ಅವ್ರಿಗೆ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಆಡ್ತಾಯಿದ್ರು, ಕ್ಯಾಪ್ಟನ್ ಆಗಿದ್ದರು, ಉತ್ತಮ ಬೇರೆ ತೊಗೊಂಡಿದ್ರು ಈ ವಾರದಲ್ಲಿ. ಸೊ ಅವ್ರದ್ದೊಂದು ರೀತಿಯಲ್ಲಿ ಗ್ರಾಫ್ ಚೆನ್ನಾಗಿದೆ, ಮೇಲು ಕೀಳು ಕೆಳಗೆ ಆ ರೀತಿಯಲ್ಲಿ ಗ್ರಾಫ್ ಇದೆ. ಆ್ಯಂಡ್ ಕೆಲವು ಕಡೆಗೆಲ್ಲ ಮಾತುಗಳು ಆಡಿದ್ದಾರೆ. ಸೊ ಕೆಲವೊಂದು ವೀಕ್ನೆಸ್ಸು ಪಾಸಿಟಿವ್ ಎಲ್ಲನೂ ಕೂಡ ಇದೆ. ಸೊ ಅದ್ಭುತವಾಗಿ ಆಡ್ಕೊಂಡು ಬಂದಿದ್ದಾರೆ. ಯಾಕಂದರೆ ಅವ್ರದ್ದು ಸ್ಟಾರ್ಟಿಂಗ್ ಬಂದಾಗ ನಂದು ಅವ್ರ ಮೇಲೆ ಇದ್ದಂಥ ದೃಷ್ಟಿಕೋನನೇ ಬೇರೆ ಆಗಿತ್ತು. Because of ಆ ಒಂದು ಬಂಗಾರ ಹಾಕ್ಕೊಂಡು ಬಂದಿರುವಂಥದ್ದು, ಆ ಒಂದು ಬಿಲ್ಡಪ್ ಆ ಥರದ್ದು ನನಗೆ ಇಷ್ಟ ಆಗಿರಲಿಲ್ಲ. ಅದಾದಮೇಲೆ ಬಂದಂಥದ್ದು ಅಷ್ಟೇ, ನನಗೆ ಪ್ರೋಗ್ರಾಮ್ಗಳಿಗೆ ಕರೆಸ್ತಾರೆ, ಗೋಲ್ಡ್ ಹಾಕೊಂಡು ಹೋಗ್ತೀನಿ, ಅದು ಒಂದು ರೀತಿಯ ಮೋಟಿವೇಶನ್ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು ಅವ್ರ ಬಾಯಿಂದ. ಸೊ ಅಂಥ ಒಂದು ಸ್ಟೇಟ್ಮೆಂಟ್ಗಳು ಕೆಲವೊಂದು ನನಗೆ ಇದು ಯಾಕೆ ಈ ಥರ ಹೇಳ್ತಿದ್ದಾರೆ, ಇದೆಲ್ಲ ಸರಿ ಅಲ್ಲ ಅಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಅವ್ರು ಟಾಸ್ಕ್ ಆಡುವಂಥದ್ದು ನೋಡಿ ನನಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಆಯಿತು. ಓ, ಇವನು ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಟಾಸ್ಕಲ್ಲೂ ಪರ್ಫಾರ್ಮ್ ಮಾಡ್ತಾನೆ ಅಂತ. Because of ನನಗೆ ಇದ್ದಿದ್ದಂಥದ್ದು ಲಾಸ್ಟ್ ರೈತ ಅಂತ ಬಂದಿರೋವಂಥದ್ದು ಬ್ಯಾಕ್ಗ್ರೌಂಡಿಂದ. ಸೊ ವರ್ತೂರ್ ಸಂತೋಷ್ ಅವರು ಬಂದಿದ್ದರು. ಸೊ ನಾವು ರೈತರು ಹಾಗೆ ಅಂತ. ಬಟ್ ಅವ್ರು ಟಾಸ್ಕಲ್ಲಿ ಅಂಥ ಒಂದು ಪರ್ಫಾರ್ಮೆನ್ಸ್ ಏನು ಕಾಣಿಸ್ಲಿಲ್ಲ. ಸ್ಟಾರ್ಟಿಂಗಲ್ಲಿ ಅವರು ಒಂದು ರೀತಿಯಲ್ಲಿ ಅದನ್ನು ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ. ಕೊನೆ ಕೊನೆಯಲ್ಲಿ ಸ್ವಲ್ಪ ಆಡಿದ್ರು ಬಿಟ್ಟರೆ, ಬಟ್ ಅವ್ರು ಸಪೋರ್ಟ್ ಇತ್ತು. ಸೊ ಇವರು ಸುಮ್ಮನೆ ದುಡ್ಡಿರೋರು, ಬಂಗಾರ ಹಾಕ್ಕೊಂಡು ಸುಮ್ಮನೆ ಶೋಕಿಗೋಸ್ಕರ ಬಂದಿರೋ ಅಂತ ಅನ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಆಡಿದ್ರು. ಓಕೆ, ಆಟ ಅಂತ ಬಂದಾಗ ಚೆನ್ನಾಗಿ ಆಡಿದ್ದಾರೆ. ಡಿಸಿಷನ್ ಹೇಳಬೇಕು ಅಂತಂದಾಗ ತುಂಬ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಸೊ ಈ ರೀತಿಯಲ್ಲೆಲ್ಲ ಒಂದು ರೀತಿಯ ಒಳ್ಳೆ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಬಟ್ ಒಂದು ರೀತಿಯಲ್ಲಿ ಏನು ಹೇಳಬೇಕು ಅಂತಂದರೆ ಬ್ಯಾಡ್ ಲಕ್ ಅಥವಾ ಗೊತ್ತಿಲ್ಲ, ಫ್ಯಾಮಿಲಿ ಏನಾಗಿದೆಯೋ ಏನಾಗಿದೆ ಅಂತ ಅವ್ರಿಗೆ ಗೊತ್ತಿರುವಂಥದ್ದು. ಬಟ್ ಏನೇ ಇದ್ರೂ ಕೂಡ ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಪ್ರೋಮೋ ನೋಡಿರೋ ಪ್ರಕಾರ ಅವರು ಈ ವಾರ ಒಂದು ಎವಿಕ್ಟ್ ಆಗಿದ್ದಾರೆ. ಇದನ್ನು ಬಿಟ್ಟು ಸೊ ಇನ್ನೊಬ್ಬರು ಎಲಿಮಿನೇಷನ್ ಆಗಿದ್ದಾರೆ. ಆ್ಯಂಡ್ ಈ ಒಂದು ಸೀಸನಲ್ಲಿ ಗೊತ್ತಿಲ್ಲ ಅದು ಏನು ಎತ್ತ ಅಂತ. ಬಟ್ 4 ಜನ ಇವಾಗ ಎವಿಕ್ಟ್ ಆದರು. ಸೊ ಈ 3 ಜನ ಬಿಗ್ ಬಾಸಿಂದನೇ ಎವಿಕ್ಟ್ ಆಗಿದ್ದಾರೆ, ಒಬ್ಬರು ಸೆಲ್ಫ್ ಎವಿಕ್ಟ್ ಇವಾಗ ಫ್ಯಾಮಿಲಿ ಪ್ರಾಬ್ಲಮಿಂದ. 4 ಜನ ಹೊರಗಡೆ ಹೋದರು. ಸೊ ವಿತೌಟ್ ಎಲಿಮಿನೇಷನ್ ಅವರೇ ಎವಿಕ್ಟ್ ಆಗಿರುವಂಥದ್ದು. ಆ್ಯಂಡ್ ಇವಾಗ ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ವೋಟಿಂಗ್ ಪ್ರಕಾರ ಅಥವಾ ಇವರ ನಾರ್ಮಲ್ ಪ್ರೊಸೆಸರ್ ಏನಿದೆ, ಸೊ ಆ ಪ್ರಕಾರ ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ. ಸೊ ಇದು ಕೂಡ ರಾತ್ರಿಯೇ ಬಂದಿತ್ತು. ಸೊ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಬಟ್ ಇವಾಗ ಹೇಳ್ತಾ ಇದ್ದೀನಿ. ಸೊ ಬಿಗ್ ಬಾಸ್ ಮನೆಯಿಂದ ಈ ವಾರ ಶಿಶಿರ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಒಟ್ಟಿನಲ್ಲಿ ಈ ವಾರದಲ್ಲಿ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಶಿಶಿರ್ ಬಗ್ಗೆ ಮಾತಾಡೋದಾದರೆ ಸ್ಟಾರ್ಟಿಂಗಲ್ಲಿ ಇವ್ರ ಮೇಲೂ ಅಷ್ಟೇ ನನಗೆ ಅಭಿಪ್ರಾಯಗಳು ಚೇಂಜ್ ಆಗ್ತಾನೆ ಇತ್ತು. ಫಸ್ಟ್ ವಾರದಲ್ಲಿ ಏನೂ ಸೌಂಡ್ ಇರಲಿಲ್ಲ. ಆ್ಯಂಡ್ ಒಂದು ಮೂರನೇ ವಾರ ಅಂತ ಅನ್ಸುತ್ತೆ. ಸೊ ಅಲ್ಲಿ ಅದ್ಭುತವಾಗಿ ಆಡಿದ್ರು, ವಿನ್ನರ್ ಕೂಡ ಆದರು ಟಾಸ್ಕಲ್ಲಿ, ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ವಿನ್ನರ್ ಆದರು, ಆ್ಯಂಡ್ ಕ್ಯಾಪ್ಟನ್ ಕೂಡ ಆದರು. ಅದಾದಮೇಲೆ ಅವ್ರು ಬಿದ್ದಂಥ ಗ್ರಾಫು ಎದೆಳೆ ಇಲ್ಲ, ಅದು ಅಲ್ಲೇ ಸುತ್ತಾಡ್ತಾಯಿದ್ರು, ಐಶ್ವರ್ಯ ಸುತ್ತಾಡ್ತಾಯಿದ್ರು. ಅದು ಖಂಡಿತವಾಗ್ಲೂ ಅವ್ರಿಗೆ ಹೊಡೆತ ಬಿದ್ದಿದೆ, ತಿದ್ಕೊಬೇಕಾಗಿತ್ತು. ಸುಮಾರು ಟೈಮಲ್ಲೂ ಕೂಡ ಕಂಟೆಸ್ಟೆಂಟ್ಗಳು ಎಲ್ಲನೂ ಕೂಡ ಅವ್ರಿಗೆ ಕಳಪೆ ಉತ್ತಮ ಕೊಡಬೇಕಾದ್ರೆ, ನಾಮಿನೇಷನ್ ಮಾಡಬೇಕಾದ್ರೆ ಎಲ್ಲ ಕಡೆಯಿಂದ ಕೂಡ ಹೇಳಿದ್ದಾರೆ. ಅದನ್ನು ಪಾಸಿಟಿವ್ ವೇನಲ್ಲಿ ತೊಗೊಂಡು ಅದನ್ನು ಬದಲಾವಣೆ ಮಾಡ್ಕೋಬೇಕಿತ್ತು. ಬಟ್ ಅವ್ರು ಮಾಡ್ಕೊಳ್ಳೇ ಇಲ್ಲ. ಸೊ ಅದು ಅವರಿಗೆ ಒಂದು ರೀತಿಯಲ್ಲಿ ಮುಳುವಾಯಿತು ಅಂತ ಹೇಳ್ಬೋದು. ಆಮೇಲೆ ಹೊರಗಡೆ ಕೂಡ ಅವ್ರಿಗೆ ಎಲ್ಲೂ ಕೂಡ ಫ್ಯಾನ್ಸ್ಗಳ ಕಡೆಯಿಂದ, ಅವ್ರ ಅಭಿಮಾನಿಗಳ ಕಡೆಯಿಂದ ಸಪೋರ್ಟೇ ಇರಲಿಲ್ಲ. ಆ್ಯಂಡ್ ಎಲ್ಲೂ ಕೂಡ ನಾವು ನೋಡ್ತೀವಲ್ಲ ಈ ಇನ್ಸ್ಟಾಗ್ರಾಮಲ್ಲಿ, ಟ್ವಿಟರಲ್ಲಿ, ಫೇಸ್ಬುಕ್ಕಲ್ಲಿ, ಸೊ ಅಲ್ಲಿ ಇಲ್ಲಿ ಎಲ್ಲೂ ಸೌಂಡ್ ಇಲ್ಲ, ಶಿಶಿರ್ ಅನ್ನೋ ಸೌಂಡೇ ಇಲ್ಲ, ಬರೀ ನೆಗೆಟಿವಲ್ಲೇ ಬರ್ತಿದೆ ಬಿಟ್ಟರೆ ಪಾಸಿಟಿವ್ ಆಗಿ ಅಂತ ಒಂದು ಎಲ್ಲೂ ಪೋಸ್ಟ್ಗಳೇ ಕಾಣಿಸ್ಲಿಲ್ಲ. ಪೋಸ್ಟ್ ಬಿಟ್ಟಾಕಿ ಕಮೆಂಟ್ಗಳೇ ಕಾಣಿಸ್ಲಿಲ್ಲ. ಸೊ ಅಂದರೆ ಇದರಲ್ಲೇ ಗೊತ್ತಾಗುತ್ತೆ ಯಾವ ಮಟ್ಟಿಗೆ ಅವ್ರಿಗೆ ಹೊರಗಡೆ ಸಪೋರ್ಟ್ ಇದೆ ಅಥವಾ ಆ ಸಪೋರ್ಟ್ ಗಳಿಸ್ಕೊಳ್ಳಿಕ್ಕೆ ಅವ್ರು ಏನು ಮಾಡಿದ್ದಾರೆ ಅಂತ. ಆ್ಯಂಡ್ ನನಗೆ ಹೆಂಗೂ ಎವಿಕ್ಟ್ ಆಗಿದ್ದಾರೆ, ಬಟ್ ಏನೂ ಮಾಡಲಿಕ್ಕಾಗಲ್ಲ, ಜಾಸ್ತಿ ಮಾತಾಡೋದ್ರಲ್ಲಿ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಓಕೆ, ಸೊ ಇಷ್ಟಿತ್ತು ಅಪ್ಡೇಟು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಛಾಚಾ, ಬಾಯ್ ಬಾಯ್.